ವಿಕಸಿತ ಭಾರತಕ್ಕೆ ಮೋದಿ 11 ನಿರ್ಣಯ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ವಿಕಸಿತ ಭಾರತದ ಸಂಕಲ್ಪವನ್ನು ಸಾಕಾರಗೊಳಿಸಲು 11 ನಿರ್ಣಯಗಳನ್ನು ಪ್ರಧಾನಿ ಮೋದಿ ಲೋಕಸಭೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಅವೇನೆಂದರೆ, ಮೊದಲನೆಯದು ಕರ್ತವ್ಯ ಪಾಲನೆ. ರಾಷ್ಟ್ರ ನಿರ್ಮಾಣಕ್ಕಾಗಿ ದೇಶದ ಪ್ರತಿ ಪ್ರಜೆ ಹಾಗೂ ಸರ್ಕಾರದಿಂದ ಕರ್ತವ್ಯ ಪಾಲನೆ. 2, ಸಬ್ ಕಾ ಸಾತ್ ಸಬ್ ಕಾ್ ವಿಕಾಸ್. ಅಭಿವೃದ್ಧಿಯು ದೇಶದ ಪ್ರತಿಯೊಂದು ವರ್ಗವನ್ನು ತಲುಪುತ್ತಿದೆ ಎಂಬುದರ ಖಾತರಿ. 3, ಭ್ರಷ್ಟಾಚಾರ ವಿರುದ್ಧ ಶೂನ್ಯ ಸಹಿಷ್ಣುತೆ. ಪ್ರತಿ ಹಂತದಲ್ಲೂ ಭ್ರಷ್ಟಾಚಾರದ ವಿರುದ್ಧ ಶೂನ್ಯ ಸಹಿಷ್ಣುತೆ. 4, ಕಾನೂನು ನಿಯಮಕ್ಕೆ ಗೌರವ. ಬದ್ಧತೆ ಹೆಮ್ಮೆಯೊಂದಿಗೆ ದೇಶದ ಕಾನೂನು ಹಾಗೂ ನಿಯಮಕ್ಕೆ ಗೌರವ ಸಲ್ಲಿಕೆ. 5, ದಾಸ್ಯ ಮನೋಭಾವಕ್ಕೆ ಕೊನೆ. ದಾಸ್ಯ ಮನೋಭಾವದಿಂದ ಹೊರಬಂದು ದೇಶಕ್ಕಾಗಿ ಶ್ರಮಿಸುವ ದೃಢ ಸಂಕಲ್ಪ. 6, ಕುಟುಂಬ ರಾಜಕಾರಣ ಅಳಿಯಲಿ. ಪರಿವಾರವಾದದಿಂದ ಭಾರತದ ರಾಜಕಾರಣವನ್ನು ಮುಕ್ತಗೊಳಿಸುವ ಗುರಿ. 7, ಸಂವಿಧಾನದ ಸದ್ಬಳಕೆ. ದೇಶದ ಸಂವಿಧಾನವನ್ನು ರಾಜಕೀಯವಾಗಿ ಬಳಸಿಕೊಳ್ಳದಿರುವ ಸಂಕಲ್ಪ. 8, ಮೀಸಲು ರಕ್ಷಣೆ. ಅಸ್ತಿತ್ವದಲ್ಲಿರುವ ಮೀಸಲಾತಿ ಕಸಿಯದಂತೆ ಧರ್ಮ ಆಧಾರಿತ ಮೀಸಲು ಪ್ರಸ್ತಾಪ ಧಿಕ್ಕರಿಸುವ ನಿರ್ಧಾರ. 9, ಅಭಿವೃದ್ಧಿಯಲ್ಲಿ ಮಹಿಳೆಯರಿಗೆ ಆದ್ಯತೆ. ಮಹಿಳಾ ನೇತೃತ್ವದ ಅಭಿವೃದ್ಧಿ ಯೋಜನೆಗಳಿಗೆ ಒತ್ತು. ಈ ನಿಟ್ಟಿನಲ್ಲಿ ಭಾರತವನ್ನು ಜಾಗತಿಕ ನಾಯಕನನ್ನಾಗಿಸುವ ಸಂಕಲ್ಪ. 10, ರಾಜ್ಯ ಕೇಂದ್ರಿತ ಅಭಿವೃದ್ಧಿ. ಪ್ರತಿ ರಾಜ್ಯಗಳ ಅಭಿವೃದ್ಧಿಗೆ ಆದ್ಯತೆ ನೀಡುವ ಮೂಲಕ ದೇಶದ ಅಭಿವೃದ್ಧಿಯನ್ನು ಸಾಧಿಸಬೇಕಿದೆ. 11, ಏಕ ಭಾರತ ಶ್ರೇಷ್ಠ ಭಾರತ. ಭಾರತದ ಏಕತೆ, ಸಮಗ್ರತೆ, ಸಾರ್ವಭೌಮತ್ವಕ್ಕಾಗಿ ಶ್ರಮಿಸುವ ಸಂಕಲ್ಪ. ಇವು ಭಾರತದ ಭವಿಷ್ಯಕ್ಕಾಗಿ ಮೋದಿ ತೆಗೆದುಕೊಂಡ 11 ಸೂತ್ರಗಳು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.